ಹರೇ ಶ್ರೀನಿವಾಸ.
Hare Srinivasa.
ಈ ಕರಿಗಿರಿ ಕ್ಷೇತ್ರದಲ್ಲಿ ನಾ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಿ, ಅದು ಅಲ್ಲದೆ ಹರಿಕಥಾಮೃತ ಸಾರದ ವಿಘ್ನೇಶ್ವರ ಸ್ತೋತ್ರ ಸಂಧಿಯನ್ನು ತಮಗೆ ಅದರಲ್ಲಿ ನಾನು ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ.
Two hundred.
ಇದು ಇನ್ನೂರು ಜನದ್ದು ಒಂದು ನಮ್ಮ ಟಾರ್ಗೆಟ್ ಇತ್ತು ಮಾಡಬೇಕು ಅಂತ.
ಕೊನೆಯ ಹಂತ, ಕೊನೆಯ ಹಂತ, ಕೊನೆಯ ಹಂತದಲ್ಲಿದ್ದೇವೆ.
ಅದನ್ನು ನಾವು ಇಲ್ಲಿ ಕೊನೆಯ ಹಂತದಲ್ಲಿ ನಾವು ಈಗಿದ್ದೀವಿ ಕರಿಗಿರಿ ಕ್ಷೇತ್ರದಲ್ಲಿ.
ಅದು ಕರಿಗಿರಿ ಕ್ಷೇತ್ರ.
ನಿಜಕ್ಕೂ ಒಳ್ಳೆಯ ಒಂದು ಸುಕ್ಷೇತ್ರ ಆಗಿದ್ದರಿಂದ ನಮಗೂ ನೋಡಿದವ್ರಿಗೂ ಕೇಳಿದವ್ರಿಗೂ ಮತ್ತು ನಾವು ಇಲ್ಲೇನು ತಗೋತಾ ಇದ್ದೀವಿ, ನೀವು ಭಾಗವಹಿಸ್ತಾ ಇದ್ದೀರಿ, ಎಲ್ರಿಗೂ ಕೂಡ ನರಸಿಂಹದೇವರು, ಲಕ್ಷ್ಮೀ ನರಸಿಂಹದೇವರು ಮಂಗಳವನ್ನು ಉಂಟು ಮಾಡಲಿ ಅಂತ ಹೇಳಿ ನಾನು ನಿಮಗೆ ವಿಘ್ನೇಶ್ವರ ಸ್ತೋತ್ರ ಸಂಧಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ.
ಕೈ ಮುಗಿರಿ, ಕೈ ಮುಗಿರಿ.
ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
C K Venugopal Rao, Bengaluru, Bengaluru Yelahanka.
C K Venugopal Rao. Hare Srinivasa. Harikathamrita ಸಾರದ ನೈವೇದ್ಯ ಸಮರ್ಪಣಾ ಸಂಧಿ ಮೂವತ್ತೊಂದನೇ ಸಂಧಿಯಲ್ಲಿ, ಹರಿಕಥಾಮೃತ ಸಾರದ ಮೂವತ್ತೊಂದನೇ ಸಂಧಿಯಲ್ಲಿ ತಮಗೆ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ಹರೇ ಶ್ರೀನಿವಾಸ. ನನ್ನ ಹೆಸರು ವಾಣಿಕಾಂತ, ಚಿತ್ರದುರ್ಗದ ಪದ್ಮಾ ಭೀಮರಾವ್ ಇದಾರಲ್ಲ, ಅವರ ಮಗಳು.
ಅವರ ಮಗಳು. ಅವರು ಅನೇಕ. ಹರೇ ಶ್ರೀನಿವಾಸ. ಹರಿಕಥಾಮೃತ ಸಾರದ ವಿಘ್ನೇಶ್ವರ ಸ್ತೋತ್ರ ಸಂಧಿ ಇಪ್ಪತ್ತೆಂಟನೆಯ ವಿಘ್ನೇಶ್ವರ ಸ್ತೋತ್ರ ಸಂಧಿಯಲ್ಲಿ ತಮಗೆ ನಾನು ಪ್ರಶ್ನೆಗಳನ್ನು ಕೇಳ್ತೇನೆ. ಮೊದಲು ಇದು ಈ ಒಂದು ವಿದ್ಯಾಲಯಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ತಮ್ಮ ಹೆಸರನ್ನು ಹೇಳಿ.
ದೇವರೇ
ಗಂಗಾ ಶ್ರೀಪತಿ ರಾವ್.
ಗಂಗಾ ಶ್ರೀಪತಿರಾವ್.
ಹರೇ ಕೃಷ್ಣ.
ಹರೇ ಶ್ರೀನಿವಾಸ.
ಇವತ್ತು ನಾವು ಕರಿಗಿರಿ ಕ್ಷೇತ್ರಕ್ಕೆ ನಮ್ಮ ಸ್ನೇಹಿತರ ಮೊಮ್ಮಗನ ಜವಳದ ಸಲುವಾಗಿ ಬಂದು ಅಂದ್ಕೊಂಡಿದ್ವಿ. ಅದೇ ಸಮಯದಲ್ಲಿ ಹರಿಕಥಾಮೃತಸಾರ ರಥಪತ್ನಿ ರಥೋತ್ಸವ ಯಜ್ಞದ ಎರಡು ನೂರು ಎಪಿಸೋಡ್ಗಳನ್ನೇ ಮಂಗಳ ಮಾಡಬೇಕು. ಜೊತೆಗೆ ಇಲ್ಲಿ ಸಿಕ್ಕಂತಹ ಇದು ಹರಿದಾಸರ ಬೀಡು, ಮುದ್ದು ಮೋಹನ ವಿಠಲದಾಸರು, ತಂದೆ ಮುದ್ದು ವಿಠಲದಾಸರು, ಇಲ್ಲಿ ಪ್ರಾಣದೇವರು ಇದ್ದಾರೆ. ಸ್ವತಃ ನರಸಿಂಹದೇವರೇ ಕೆಳಗೆ ಮತ್ತು ಮೇಲೆ ಎರಡು ರೂಪಗಳಿಂದ ಇದ್ದಾರೆ. ಅಲ್ಲಿ ಕೆಲವೊಂದು ವಿಶೇಷವಾದ ಹರಿದಾಸರ ಜೊತೆಗೆ ಇಂಟರ್ವ್ಯೂ ಮಾಡಬೇಕಂತಕ್ಕಂಥ ವಿಚಾರದಿಂದ ನಾವು ಬಂದಿದ್ವಿ. ಇಲ್ಲಿ ನಮ್ಮೊಂದಿಗೆ ಒಂದು ವಿಶೇಷವಾದ ವ್ಯಕ್ತಿ ಇದ್ದಾರೆ, ದಾಸ ಸಾಹಿತ್ಯ.
ಜೈ ಶ್ರೀರಾಮ್. ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮದಲ್ಲಿ ಈ ದಿನ ಇಪ್ಪತ್ತೆಂಟನೇ ಸಂಧಿ ವಿಘ್ನೇಶ್ವರ ಸ್ತೋತ್ರ ಸಂಧಿಯಲ್ಲಿ ತಮಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ತಮ್ಮ ಹೆಸರನ್ನು ಜೋರಾಗಿ ಹೇಳಿ.
ನಾಗವೇಣಿ ವೇಣುಗೋಪಾಲ್.
ಇನ್ನು ಸ್ವಲ್ಪ.
ನಾಗವೇಣಿ ವೇಣುಗೋಪಾಲ್.
ಜೈ ಶ್ರೀರಾಮ್.
ಹರಿಕಥಾಮೃತ ಸಾರದ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿಮ್ಮ.
ನನ್ನ ಹೆಸರು ಪುಷ್ಪಾ ಶ್ರೀನಿವಾಸ್ ಅಂತ.
ಪುಷ್ಪಾ ಶ್ರೀನಿವಾಸ.
ಶ್ರೀನಿವಾಸ್ ಅಂತ.
ಎಲ್ಲಿಂದ ಬಂದ?
ಎಂದಿಗಾಗುದೋ ನಿನ್ನ ದರ್ಶನ, ಅಂದಿಗಲ್ಲದೀ ಬಂಧನಿಗದೋ. ಎಂದಿಗಾಗುದೋ ನಿನ್ನ ದರ್ಶನ, ಅಂದಿಗಲ್ಲದೀ ಬಂಧನಿಗದೋ, ಅಂದಿಗಲ್ಲದೀ ಬಂಧನಿಗದೋ. ಗಾನಲೋಲ ಶ್ರೀ ವತ್ಸಲಾಂಛನ, ದಾನವಾಂತಕ ದೀನ ರಕ್ಷಕ. ಗಾನಲೋಲ ಶ್ರೀ ವತ್ಸಲಾಂಛನ, ದಾನವಾಂತಕ ದೀನ ರಕ್ಷಕ. ಎಂದಿಗಾಗುದೋ ನಿನ್ನ ದರ್ಶನ, ಅಂದಿಗಲ್ಲದೀ ಬಂಧನಿಗದೋ, ಅಂದಿಗಲ್ಲದೀ ಬಂಧನಿಗದೋ.